ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಈ ಪ್ರಪಂಚದಲ್ಲಿ ನಾವು ಯಾವುದೇ ಮೂಲೆ ಇದ್ದರೂ ಒಬ್ಬರು ನಮ್ಮನ್ನು ನೋಡ್ತಾನೇ ಇದ್ದಾರೆ. ಅವರ ಕಣ್ಣು ಯಾವಾಗಲೂ ನಮ್ಮ ಮೇಲೇ ಇರುತ್ತೆ. ನಮ್ಮನ್ನು ನಡೆಸ್ತಾ ಇರೋದು, ನಮಗೆ ಕಷ್ಟ ಬಂದಾಗ ಕಾಪಾಡೋದು ಎಲ್ಲವೂ ಅವರೇನೆ. ನಿಮಗೆ ಇಷ್ಟೊತ್ತಿಗೆ ಅರ್ಥ ಆಗ್ಬಿಟ್ಟಿರುತ್ತೆ ಅಂದ್ಕೊಳ್ತೀನಿ ಅಲ್ವಾ? ಕರೆಕ್ಟು, ನೀವು ಅಂದ್ಕೊಳ್ತಾ ಇರೋದು ಅದು ಬೇರೆ ಯಾರೂ ಅಲ್ಲ, ನಮ್ಮ ಯೂನಿವರ್ಸ್. ನಾವೇನೇ ಮಾಡ್ತಾ ಇರಲಿ, ಎಲ್ಲಿಗೆ ಹೋಗಲಿ, ಒಂದು ನಮಗೆ ಆಪತ್ತಾದರೂ ಬರಲಿ ಅಥವಾ ಏನಾದರೂ ಒಳ್ಳೆ ಸಂಘಟನೆ ಏನಾದರೂ ನಡೀಲಿ, ಎಲ್ಲವನ್ನೂ ಆ ಯೂನಿವರ್ಸ್ ನೋಡ್ತಾನೇ ಇರುತ್ತೆ. ನಾವು ಸ್ವಲ್ಪ ಹುಷಾರಾಗಿದ್ದು ಯೂನಿವರ್ಸ್ ಕಳಿಸೋವಂಥ ಚಿಹ್ನೆಗಳನ್ನು ಕಂಡು ಹಿಡ್ಕೊಂಬಿಟ್ರೆ ನಾವು ಯಾವಾಗಲೂ ಖುಷಿ ಖುಷಿಯಾಗಿ ಸಂತೋಷವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಕಷ್ಟಗಳು ಬಂದಾಗ ಕೂಡ ನಾವು ಯೂನಿವರ್ಸ್ಗೆ ಹೇಳ್ಕೊಂಡಾಗ ಅದು ಯಾವುದೋ ಒಂದು ಚಿಹ್ನೆ ಮೂಲಕನೇ ನಮ್ಮನ್ನು ಕಾಪಾಡುತ್ತೆ. ಈ ರೀತಿ ಅದು ನಮಗೆ ಸಹಾಯ ಮಾಡಬೇಕು, ನಮಗೆ ಕಾಪಾಡಬೇಕು ಅಂತೆಲ್ಲ ಇದ್ದಾಗ ಅದು ಯೂನಿವರ್ಸ್ ಮಾತಾಡೋದನ್ನು ನಾವು ಕೇಳಿಸ್ಕೋಬೇಕು. ಏನು ಯೂನಿವರ್ಸ್ ಮಾತಾಡುತ್ತಾ, ಅದು ಹೇಗೆ ಕೇಳಿಸ್ಕೊಳ್ಳೋದು ಅಂತೀರಾ? ಹೌದು, ಖಂಡಿತ ಮಾತಾಡುತ್ತೆ. ಪ್ರಪಂಚ ಅಂದರೆ ಯೂನಿವರ್ಸು ಯಾವಾಗಲೂ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾನೇ ಇರುತ್ತೆ. ಯೂನಿವರ್ಸು ಒಂದೇ ರೀತಿಲಿ ಈಗ ನಾವು ಹೇಗೆ ಕಾಲ್ ಮಾಡಿ ಒಬ್ಬರಿಗೆ ಹಾಯ್ ಹಲೋ ಅಂತೇಳಿ ಮಾತಾಡ್ತೀವೋ ಆ ರೀತಿ ಅಲ್ಲದೆ ಅದಕ್ಕೆ ಭಾಷೆ ಇರಲ್ಲ. ಆದರೆ ಚಿಹ್ನೆಗಳು, ಸಂಕೇತಗಳ ಮೂಲಕ ನಮ್ಮ ಜೊತೆ ನಿತ್ಯ ನಿರಂತರ ಮಾತಾಡ್ತಾನೆ ಇರುತ್ತೆ. ಅದನ್ನು ನಾವು ಈಗ ನಮ್ಮ ಕೈಯಲ್ಲಿದೆ, ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು. ಮುಖ್ಯವಾಗಿ ಈ ಯೂನಿವರ್ಸ್ ಯಾವಾಗ ನಮ್ಮ ಜೊತೆ ಜಾಸ್ತಿ ಮಾತಾಡುತ್ತೆ ಅಂದರೆ ರಾತ್ರಿ ಹೊತ್ತು ನಾವು ಮಲಗಿರ್ತೀವಲ್ಲ ಆ ಟೈಮಲ್ಲಿ ಮಾತಾಡುತ್ತೆ. ಅದು ಕೂಡ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆಗೆ, ಅಂದರೆ ಬ್ರಹ್ಮ ಮುಹೂರ್ತ ಅಂತಾರಲ್ವ, ಆ ಟೈಮಲ್ಲೇ ನಮ್ಮ ಜೊತೆ ಜಾಸ್ತಿಯಾಗಿ ಯೂನಿವರ್ಸ್ ಮಾತಾಡುತ್ತೆ. ನಿಮಗೆ ಸಡನ್ನಾಗಿ ಮಧ್ಯರಾತ್ರಿನೋ ಅಥವಾ ಬೆಳಗಿನ ಜಾವನೋ ಎಚ್ಚರಿಕೆ ಆಯಿತು ಅಂದರೆ, ಅಯ್ಯೋ ಯಾಕಪ್ಪ ಎಚ್ಚರಿಕೆ ಆಗೋಯ್ತು, ಮತ್ತೆ ನಿದ್ದೆ ಬರೋಕ್ಕೊಂದು ಅಷ್ಟೊತ್ತಾಗತ್ತಲ್ವ ಅಂತ ಬೇಜಾರಾಗಬೇಡಿ. ಸಡನ್ನಾಗಿ ಯಾರೋ ನಿಮ್ಮನ್ನು ತಟ್ಟಿರೋ ಥರನೇ ನಿಮಗೆ ಎಚ್ಚರಿಕೆ ಆಯಿತು ಅಂದರೆ ಅದು ಮಧ್ಯರಾತ್ರಿ ಆಗಿರ್ಬೋದು ಅಥವಾ ಬ್ರಹ್ಮ ಮುಹೂರ್ತದಲ್ಲಾಗಿರ್ಬೋದು. ಯೂನಿವರ್ಸು ನಿಮಗೆ ಏನೋ ಹೇಳಬೇಕು ಅಂತ ಕಾಯ್ತಾ ಇದೆ ಅಂತ ಅರ್ಥ. ಈ ರೀತಿ ಸಡನ್ನಾಗಿ ಎಚ್ಚರಿಕೆ ಆಯಿತು ಅಂದರೆ ಎದ್ದು ನೀವೇನು ಹೊರಗೆ ಹೋಗ್ಬೇಕಾ ಅಂತಿಲ್ಲ, ಏನಾದರೂ ಮಾಡಬೇಕಾ, ಹೇಗೆ ಮಾತಾಡಬೇಕು ಅಂತಿಲ್ಲ. ನೀವು ಎಚ್ಚರಿಕೆ ಆಗಿದ್ದ ತಕ್ಷಣ ಗಮನ ಇಟ್ಟು ಕಣ್ಣು ಮುಚ್ಕೊಂಡು ಕೇಳಿಸ್ಕೊಳ್ಳಿ, ಯೂನಿವರ್ಸ್ ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದೆ ಅಂತ. ಹಗಲೊತ್ತು ಮಾತಾಡದೇ ಇರೋ ಈ ಯೂನಿವರ್ಸು ಮಧ್ಯರಾತ್ರಿ ಎಬ್ಸಿ ಏನಪ್ಪ ಮಾತಾಡುತ್ತೆ ಅಂದ್ಕೊಳ್ತಾ ಇದ್ದೀರಾ? ಅದಕ್ಕೆ ಒಂದು ಅರ್ಥ ಇದೆ, ಒಂದು ಮೀನಿಂಗ್ ಇದೆ. ಏನು ಅಂದರೆ, ಈಗ ನೋಡಿ, ಕ್ಲಾಸಲ್ಲಿ ಎಲ್ಲ ಮಕ್ಕಳು ಕೂತಿರ್ತಾರೆ, ಟೀಚರು ಒಂದು ಪ್ರಶ್ನೆನ ಕೇಳ್ತಾರೆ.
ಕೇಳಿದ ತಕ್ಷಣ ಎಲ್ಲ ಮಕ್ಕಳು ಒಂದೇ ಧ್ವನಿಲಿ ಉತ್ತರ ಹೇಳಿಬಿಡ್ತಾರೆ. ಆಗ ಯಾರು ಫಸ್ಟ್ ಹೇಳಿದ್ದು, ಯಾರು ಉತ್ತರ ನಾನು ಕೇಳಿಸ್ಕೋಬೇಕು ಅಂತ ಟೀಚರ್ಗೆ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತಲ್ವಾ? ಅದೇ ರೀತಿಯೇ ಯೂನಿವರ್ಸಿಗೂ ಹಗಲೊತ್ತು ಎಷ್ಟು ಜನ, ಎಷ್ಟು ಕೋಟ್ಯಾಂತರ ಜನ ಇರೋದು ಅಲ್ವಾ ಭೂಮಿ ಮೇಲೆ, ಅವ್ರು ಕಳಿಸೋ ನೆಗೆಟಿವ್, ಅವ್ರು ಕಳಿಸೋ ಪಾಸಿಟಿವ್ ಎಲ್ಲವನ್ನೂ ಯೂನಿವರ್ಸ್ ಕೇಳಿಸ್ಕೋತಾ ಇದೆ, ಅವ್ರಿಗೆ ಕೊಡ್ತಾ ಇದೆ. ಅದರ ಮಧ್ಯದಲ್ಲಿ ನಾವು ಹೇಳೋದು ಯೂನಿವರ್ಸ್ವರೆಗೂ ಹೋಗಿ ರೀಚ್ ಆಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗಬೇಕು ಅಲ್ವಾ? ಅದಕ್ಕೆ ಒಂದೊಂದು ಸಲ ನಮಗೆ ಏನಾದರೂ ಯೂನಿವರ್ಸು ಸ್ಪೆಷಲ್ಲಾಗಿ ಕೊಡಬೇಕು ಅಂತ ಅನ್ನಿಸ್ದಾಗ ಹಗಲೊತ್ತಲ್ಲಿ ಅಲ್ಲದೆ ಈ ರೀತಿ ಮಧ್ಯರಾತ್ರಿ ಅಥವಾ ಬೆಳಗಿನ ಜಾವ ನಮ್ಮನ್ನು ಎಚ್ಚರ ಮಾಡಿಸುತ್ತೆ. ನಾವು ಎಚ್ಚರ ಆದ ತಕ್ಷಣ ಅದು ನಮಗೆ ಯಾವುದೋ ಒಂದು ಮೂಲಕ ನಮಗೆ ಹೇಳುತ್ತೆ ಏನು ಹೇಳಬೇಕು ಅದನ್ನು. ಈಗ ಈ ರೀತಿ ಮಿಡ್ ನೈಟಲ್ಲಿ ಅಥವಾ ಬೆಳಗಿನ ಜಾವನೇ ಬಂದು ನಮಗೆ ಹೇಳೋದಕ್ಕೆ ಮೇನ್ ರೀಸನ್ ಏನು ಅಂತ ಈಗ ನಾನು ಹೇಳಿದ್ದು ಜಸ್ಟ್ ಒಂದು ಉದಾಹರಣೆ ಅಷ್ಟೇ. ಕೆಲವು ಮೇನ್ ಮುಖ್ಯವಾದ ಕಾರಣಗಳಿವೆ, ಅದೇನು ಅಂತ ಹೇಳ್ತೀನಿ. ಮೊದಲನೇದೇನು ಅಂದರೆ, able to access our subconscious mind, ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗೆ ಪ್ರವೇಶ ಆಗೋದಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಅರ್ಥ. ಬೆಳಗ್ಗೆಯಿಂದ ರಾತ್ರಿವರೆಗೂ ಹೊರಗೆ ಹೋದರೆ ಸಾಕು, ಟ್ರಾಫಿಕ್ಕು, ಧೂಳು, ಕಾಲುಷ್ಯ, ಸೌಂಡ್ಗಳು, ಹಾರನ್ಗಳು, ಆಫೀಸ್ಗೆ ಹೋದರೆ ಅಥವಾ ಕೆಲಸದ ಕಡೆಗೆ ಹೋದರೆ ಅಲ್ಲಿನೂ ಒಂಥರ ಟೆನ್ಷನ್ಗಳು, ಎಲ್ಲರ ಜೊತೆ ವಾದ ವಿವಾದಗಳು, ನಮ್ಮ ಹೈಯರ್ ಅಧಿಕಾರಿಗಳೇನಾದರೂ ಬೈದರೂ ಬೈಸ್ಕೋಬೇಕು, ಅಂದರೂ ಅನ್ನಿಸ್ಕೋಬೇಕು. ಆ ಹೊರಗಡೆ ಜೀವನ ಫುಲ್ಲು ಸ್ಟ್ರೆಸ್ಫುಲ್ಲಾಗಿರುತ್ತಲ್ವ, ಆ ಫುಲ್ಲು ಸ್ಟ್ರೆಸ್ಸನ್ನು ತಗೊಂಡು ರಾತ್ರಿ ಮನೆಗೆ ಬಂದಮೇಲೆ, ಮನೆಗೆ ಬಂದು ಫ್ಯಾಮಿಲಿಯಲ್ಲಿ ಅಲ್ಲಿ ಒಂಥರ ಬೇರೆ ಥರ ಸಮಸ್ಯೆಗಳು, ಅಥವಾ ಡೇ ಟೈಮ್ ನಮ್ಮ ಕೆಲಸದ ಸಮಸ್ಯೆಗಳನ್ನೇ ಮನೆಯಲ್ಲೂ ತಂದು ನಾವು ಅದನ್ನೆಲ್ಲರ ಮೇಲೆ ತೋರಿಸ್ಕೊಂಡು, ಈ ರೀತಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಮೈಂಡ್ ಅನ್ನೋದು ಎಷ್ಟು ಬ್ಯುಸಿ ಅಂದರೆ, ಕಂಪ್ಯೂಟರ್ ಎಷ್ಟು ಫಾಸ್ಟಾಗಿ ವರ್ಕ್ ಆಗುತ್ತೋ ಅದಕ್ಕಿಂತ ಫಾಸ್ಟಾಗಿ ನಮ್ಮ ಬ್ರೈನ್ ವರ್ಕ್ ಆಗ್ತಾ ಇರುತ್ತೆ. ಇಷ್ಟು ಫಾಸ್ಟಾಗಿ ವರ್ಕ್ ಆಗೋ ಟೈಮಲ್ಲಿ ಯೂನಿವರ್ಸ್ ಏನಾದರೂ ಹೇಳಬೇಕು ಅಂದರೆ ನಮ್ಮ ತಲೆ ಒಳಗೆ ಎಂಟರ್ ಆಗುತ್ತಾ? ಖಂಡಿತ ಇಲ್ಲ ತಾನೇ. ಅದಕ್ಕೆ ಏನು ಮಾಡುತ್ತೆ ಯೂನಿವರ್ಸು, ಕಾಯುತ್ತೆ ನಮ್ಮ ಬ್ರೈನ್ ಯಾವಾಗ ಶಾಂತವಾಗುತ್ತಾ ಅಂತ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮೈಂಡು ಒಂದು ಎಷ್ಟು ಫಾಸ್ಟಾಗಿ ವರ್ಕ್ ಮಾಡೋಕ್ಕೆ ಶುರು ಮಾಡುತ್ತೆ ಅಂದರೆ, ನೆಕ್ಸ್ಟ್ ಇನ್ನೇನು, ನೆಕ್ಸ್ಟ್ ಇನ್ನೇನು, ಇದಾದಮೇಲೆ ಅದು, ಅದಾದಮೇಲೆ ಇದು, ಹೊರಗೆ ಹೋಗಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಕೆಲಸದಲ್ಲಿ ಟೆನ್ಷನ್ನು, ಕೆಲಸ ಎಲ್ಲ ಮುಗೀತಾ ಮತ್ತೆ ಸಾಯಂಕಾಲ ಮನೆಗೆ ಬಾ, ಮತ್ತೆ ಮನೇಲಿ ಟೆನ್ಷನ್ನು, ಮತ್ತೆ ಮಲಗು. ಈ ಇಷ್ಟು ಟೆನ್ಷನಲ್ಲಿ ಗ್ಯಾಪೇ ಇಲ್ಲ ನಮಗೆ ಯೂನಿವರ್ಸ್ ನಮ್ಮ ಜೊತೆ ಮಾತಾಡೋದಕ್ಕೆ. ಅದಕ್ಕೇನು ಮಾಡುತ್ತೆ ಯೂನಿವರ್ಸು, ನಾವು ಎಲ್ಲ ಟೆನ್ಷನ್ನ ಮುಗಿಸ್ಕೊಂಡು ಮಲಗ್ತೀವಲ್ಲ, ಆರಾಮಾಗಿ ನಿದ್ದೆ ಮಾಡ್ತಿರ್ತೀವಲ್ಲ, ಆಗ ನಮ್ಮ ಕಾನ್ಷಿಯಸ್ ಮೈಂಡು ನಿದ್ದೆ ಮಾಡ್ತಿರುತ್ತೆ. ಆದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಚ್ಚರಿಕೆ ಆಗಿರುತ್ತೆ, ಆ್ಯಕ್ಟಿವಲ್ಲಿರುತ್ತಲ್ವಾ. ಸೊ ಆಗ ಈ ಯೂನಿವರ್ಸ್ ಏನು ಮಾಡುತ್ತೆ, ನಮ್ಮ ಸಬ್ಕಾನ್ಷಿಯಸ್ನ ಮೂಲಕ ನಮ್ಮ ಜೊತೆ ಮಾತಾಡುತ್ತೆ.
ನಮಗೆ ಏನಾದರೂ ಆಸೆಗಳಿತ್ತು ಅಂದರೆ ಅಥವಾ ಏನಾದರೂ ಕನ್ಫ್ಯೂಷನ್ಸ್ ಇತ್ತು ಅಂದರೆ ಅದಕ್ಕೆಲ್ಲ ಎಲ್ಲದಕ್ಕೂ ಹಿಂಟ್ ಕೊಡುತ್ತೆ ಅಥವಾ ಡೈರೆಕ್ಟಾಗಿ ಉತ್ತರನೇ ಕೊಡುತ್ತೆ. ಈ ಮಿಡ್ ನೈಟ್ ಟೈಮಲ್ಲಿ ನಾವು ಮಲಗಿರ್ತೀವಲ್ಲ, ಆಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕ ನಮಗೆ ನಮ್ಮ ಕನ್ಫ್ಯೂಷನ್ಸ್ನ ಕ್ಲಿಯರ್ ಮಾಡುತ್ತೆ. ನಮ್ಮ ಆಸೆಗಳೇನಿದೆ ಅದನ್ನು ನೆರವೇರಿಸ್ಕೊಳ್ಳೋದು ಹೇಗೆ ಅಂತ ದಾರಿ ತೋರಿಸುತ್ತೆ. ಒಂದೊಂದು ಸಲ ಯೂನಿವರ್ಸ್ ಏನು ಮಾಡುತ್ತೆ, ನಮಗೇನಾದರೂ ಮುಂದೆ ಆಪತ್ತು ಬರೋ ಹಾಗಿದೆ ಅಂದ್ರೂ ಅದನ್ನು ಮುಂಚೆನೇ ನಮಗೆ ಒಂದು ಕನಸುಗಳ ಮೂಲಕ ಹೇಳುತ್ತೆ, ಒಂದು ವಾರ್ನಿಂಗ್ ಕೊಡುತ್ತೆ. ನನಗೆ ಸ್ವಲ್ಪ ದಿನ ಮುಂಚೆ ಹಂಗಾಗಿತ್ತು. ಸಡನ್ನಾಗಿ ನಾನು ಮಲಗಿದ್ದೀನಿ ಆರಾಮಾಗಿ, ಕನಸು ಬಿತ್ತು ನನಗೆ. ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲೋ ಹೊರಗೆ ಹೋಗ್ತಾ ಇದ್ದೀನಿ, ನನ್ನ ಆ್ಯಕ್ಟಿವಾ ಹೊರಗೆ ತೆಗ್ದಿದ್ದೀನಿ, ಅದ್ರ ಮೇಲೆ ಕುತ್ಕೊಂಡು ಒಂದು ಸ್ವಲ್ಪ ಮುಂದೆ ಹೋಗಿದ್ದೀನಿ, ಅದು ನಿಲ್ತಾ ಇಲ್ಲ, ಬ್ರೇಕ್ ಫೇಲ್ ಆಗಿದೆ, ಆಕ್ಸಿಡೆಂಟ್ ಆಗಿ ಬಿದ್ದೋಗಿದ್ದೀನಿ, ಫುಲ್ಲು ಗಾಯಗಳಾಗಿದೆ. ಈ ರೀತಿ ಕನಸು ಬಂತು. ಎದ್ದ ತಕ್ಷಣ ಫುಲ್ಲು ಸಿಕ್ಕಾಪಟ್ಟೆ ನನಗೆ ಸೆಕೆ, ಒಂಥರ ಭಯ, ಏನಪ್ಪ ಈ ಥರ ಕನಸು ಬಿತ್ತು ಅಂತ. ಸರಿ, ಏನೋ ಎಲ್ಲ ಯೂನಿವರ್ಸ್ ನೋಡ್ಕೊಳ್ಳುತ್ತೆ, ಎಲ್ಲ ನನ್ನ ಶಿವ ನೋಡ್ಕೊಳ್ತಾರೆ ಅಂತ ಮಲ್ಕೊಂಡೆ. ಬೆಳಗ್ಗೆ ಎದ್ದು ನೋಡ್ತೀನಿ, ಗಾಡಿ ಸ್ಟಾರ್ಟೇ ಆಗ್ತಾ ಇಲ್ಲ. ಏನು ಅಂತ ನೋಡಿದ್ರೆ ಆಮೇಲೆ ನನ್ನ ಮಗ ಬಂದು ನೋಡಿಬಿಟ್ಟು ಹೇಳ್ದ, ಇಲ್ಲ ಮಮ್ಮಿ ಇದರಲ್ಲಿ ಬ್ರೇಕ್ ಹಿಡಿತಾ ಇಲ್ಲ, ಬೇಡ ಇವತ್ತು ನೀನು ಗಾಡಿ ತಗೊಂಡು ಹೋಗಬೇಡ ಅಂತ. ನೋಡಿ ಹೇಗೆ ನಮಗೆ ಅದು ಕನಸಿನಲ್ಲಿ ಬಂದು ನಮಗೆ ಕಾಷನ್ ಹೇಳುತ್ತೆ ಅಲ್ವಾ. ಈ ರೀತಿ ಬರೋವಂಥ ಕನಸುಗಳು ನಮಗೆ ಕೋಇನ್ಸಿಡೆನ್ಸಸ್ ಆಗಿರಲ್ಲ. ಒಂದೊಂದು ಸಲ ಏನೋ ಒಂದು ತುಂಬ ದೊಡ್ಡ ಆಪತ್ತು ಬರೋ ಹಾಗಿದೆ ಅಂದ್ರೂ ಅದನ್ನು ತಡೆಯೋದಕ್ಕೆ ಕೂಡ ನಮಗೆ ಕನಸು ಮೂಲಕ ನಮ್ಮ ಜೊತೆ ಮಾತಾಡುತ್ತೆ ಯೂನಿವರ್ಸು. ಅಂದರೆ ನಮಗೆ ಡೈರೆಕ್ಟಾಗಿ ಹೇಳ್ದೇನೆ ನಾವು ನಿದ್ದೆ ಮಾಡ್ತಾ ಇರೋ ಟೈಮಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕ ಹೇಳೋದು ಅಂದರೆ ಈ ರೀತಿ. ಸೊ ಇನ್ಮೇಲೆ ನಿಮ್ಗೇನಾದರೂ ಕನಸು ಬಿತ್ತು ಅಂದರೆ ಅದನ್ನು ಬೇಕಾದ್ರೆ ನೀವು ಮರ್ತೋಗ್ತೀರಾ ಅಂದರೆ ನೋಟ್ ಕೂಡ ಮಾಡಿ ಇಟ್ಕೊಂಬಿಡಿ ಬೆಳಗ್ಗೆ ಎದ್ದ ತಕ್ಷಣ. ಆಮೇಲೆ ನೀವು ಫ್ರೀ ಟೈಮ್ ಆದಮೇಲೆ ನಿಮಗೆ ಯೂನಿವರ್ಸು ಈ ಕನಸಿನ ಮೂಲಕ ನನಗೆ ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಯೋಚನೆ ಮಾಡಿ. ಹಾಗಂತ ನಮಗೆ ಬರೋ ಪ್ರತಿಯೊಂದು ಕನಸನ್ನು ಏನೋ ಹೇಳಕ್ಕೆ ಟ್ರೈ ಮಾಡ್ತಿದೆ ಅಂತ ಹೇಳ್ತಾ ಇಲ್ಲ ನಾನು. ಈ ಥರ ಕಾಷನ್ ಹೇಳೋ ಅಂಥದ್ದು ಅಥವಾ ನಮಗೇನೋ ಹಗಲೊತ್ತಲ್ಲಿ ನಾವೇನೋ ಯಾವುದೋ ಒಂದು ಕನ್ಫ್ಯೂಷನಲ್ಲಿದ್ದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಕನಸು ಬೀಳೋದು, ಆ ಥರ ಆದಾಗ ಅದು ಮಾತ್ರ ನಮಗೆ ಯೂನಿವರ್ಸ್ ಹೇಳ್ತಾ ಇದೆ ಅಂತ ಅರ್ಥ. ಸೊ ಅರ್ಥ ಆಯ್ತಲ್ವಾ? ಹಗಲೊತ್ತು ನಮ್ಮ ಬ್ರೈನು ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋದ್ರಿಂದ ಅದು ಯಾವಾಗ ಕೂಲಾಗಿ ಶಾಂತವಾಗಿರುತ್ತೆ? ಮಧ್ಯರಾತ್ರಿ. ಹಾಗಾಗಿ ಮಧ್ಯರಾತ್ರಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೂಲಕ ಈ ರೀತಿ ನಮ್ಮ ಜೊತೆ ಮಾತಾಡುತ್ತೆ ಯೂನಿವರ್ಸು. ಈಗ ಎರಡನೇದೇನೆಂದರೆ energy waves can travel easily.
ಈಗ ರಾತ್ರಿ ನಾವು ಮಲಗಿರ್ತೀವಲ್ಲ, ಆ ಮಲಗಿದ್ದಾಗ ಪಿನ್ ಡ್ರಾಪ್ ಸೈಲೆನ್ಸ್ ಆಗಿರುತ್ತೆ ಅಲ್ವಾ? ಅಂದರೆ ಒಂದು ಪಿನ್ನನ್ನು ನಾವು ಕೆಳಗಡೆ ಹಾಕಿದ್ರು ಠಣ್ ಅಂತ ಶಬ್ದ ಬರುತ್ತೆ. ಅದನ್ನೇ ತಾನೇ ಪಿನ್ ಡ್ರಾಪ್ ಸೈಲೆನ್ಸ್ ಅನ್ನೋದು. ಅಷ್ಟು ಒಂದು ಕ್ಲಿಯರ್ ಆಗಿರುವಂಥ ಸೈಲೆನ್ಸ್ ಅದು. ಅದೇ ಥರನೇ ನಾವು ಮಲಗಿರೋ ಟೈಮಲ್ಲಿ, ನಮ್ಮ ಮೈಂಡ್ ಪ್ರಶಾಂತವಾಗಿರೋ ಟೈಮಲ್ಲಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಆಗಿರೋ ಟೈಮಲ್ಲಿ ಯೂನಿವರ್ಸಿಂದ ಬರುವಂಥ ಎನರ್ಜಿನ ಹಾಗೆ ಟಕ್ಕಂತ ಕ್ಯಾಚ್ ಮಾಡಿಬಿಡುತ್ತೆ, ತಗೊಂಬಿಡುತ್ತೆ. ನಿಮಗೆ ಮಧ್ಯರಾತ್ರಿ ಏನಾದರೂ ಎಚ್ಚರಿಕೆ ಆದರೆ ನೀವು ಒಂದು ಸಲ ಹೊರಗೆ ಹೋಗ್ಬಿಟ್ಟು ಬಾಗಿಲು ಅಥವಾ ಕಿಟಕಿ ತೆಗೆದು ಹೊರಗೆ ಪ್ರಪಂಚನ ನೋಡಿ ಒಂದು ಸಲ ಹೇಗಿರುತ್ತೆ, ಸೈಲೆಂಟಾಗಿರುತ್ತೆ, ಬರೀ ಲೈಟ್ಸು ಉರಿತಾ ಇರುತ್ತೆ. ಆದರೆ ಆ ದೃಶ್ಯನ ನೋಡೋಕ್ಕೆ ಏನೋ ಒಂಥರ ಮನಸ್ಸಿಗೆ ಒಂಥರ ಮನಸ್ಸು ಹಗುರ ಆದಂಗೆ ಅನಿಸುತ್ತೆ. ಅದು ಯಾಕೆ ಅಂದರೆ ಯೂನಿವರ್ಸ್ನ ಎನರ್ಜಿ ವೈಬ್ರೇಷನ್ಸ್ ಆ ಟೈಮಲ್ಲಿ ತುಂಬ ಹೈ ಆಗಿರುತ್ತೆ. ಸೊ ನಾವು ಕೂಡ ನಮ್ಮ ಮೈಂಡು ಕೂಡ ಪ್ರಶಾಂತವಾಗಿ ಕಾಮಾಗಿರೋದ್ರಿಂದ ನಾವು ಸುಮ್ಮನೆ ಹೊರಗೆ ಹೋಗಿ ನಿಂತ್ಕೊಂಡ್ರೂ ಸಾಕು, ಆ ವೈಬ್ರೇಷನ್ಸ್ನ ನಾವು ಅಷ್ಟು ಚೆನ್ನಾಗಿ ತಗೊಂಡಿರ್ತೀವಿ ನಮ್ಮ ಒಳಗೆ. ಆ ಒಂದು ಮಧ್ಯರಾತ್ರಿಲಿ ಆ ಯೂನಿವರ್ಸಿಂದ ಬರ್ತಾ ಇರುವಂಥ ವೇವ್ಸ್ ಏನಿದೆ ಅದು ನಮ್ಮ ಮೈಂಡಿಗೆ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ನಾವೇನಾದರೂ ಮಧ್ಯರಾತ್ರಿ ನಮಗೆ ಎಚ್ಚರಿಕೆ ಆಯಿತು ಅಂದರೆ ಯೂನಿವರ್ಸು ನಮಗೇನೋ ಹೇಳೋಕೆ ಟ್ರೈ ಮಾಡ್ತಾ ಇದೆ ಅಂತ ಅರ್ಥ ಮಾಡಿಕೊಂಡು ನಾವು ಕಿಟಕಿ ಅಥವಾ ಬಾಗಿಲು ತೆಗೆದು ಏನು ನೋಡಿಲ್ಲ ಅಂದರೂ ಆಕಾಶನ ನೋಡಿಕೊಂಡಾದರೂ ನಮಗೇನು ಬೇಕೋ ಆಸೆಗಳನ್ನು ಹೇಳ್ಕೊಂಡಾಗ ಯೂನಿವರ್ಸ್ ನಮಗೆ ಈಸಿಯಾಗಿ ಕನೆಕ್ಟ್ ಆಗಿ ನಮಗೆ ಬೇಕಾಗಿರೋದನ್ನು ಕೊಡುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ಪೂಜೆ ಮಾಡ್ತಾಯಿದ್ರು. ಯಾಕೆ ಅಂದರೆ ಆ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಿದ್ರೆ ದೇವರು ನಮಗೆ ಫಲ ಕೊಡ್ತಾರೆ, ಈಸಿಯಾಗಿ ಕೊಡ್ತಾರೆ ಅನ್ನೋ ಒಂದು ಬಲವಾದ ನಂಬಿಕೆ. ಈಸಿಯಾಗಿ ಫಲ ಕೊಡ್ತಾರೆ ಅಂದರೆ ಅದು ಇದೇ ಕಾರಣ. ಯಾಕೆಂದರೆ ಆ ಟೈಮಲ್ಲಿ ಯೂನಿವರ್ಸಿಂದ ಫ್ರೀಕ್ವೆನ್ಸೀಸು ನಮಗೆ ಬೇಗ ಈಸಿಯಾಗಿ ಕನೆಕ್ಟ್ ಆಗೋದ್ರಿಂದ. ಈ ರೀತಿಯಾಗಿ night ಟೈಮ್ಸಲ್ಲಿ ಯೂನಿವರ್ಸ್ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ, ಅಂದರೆ ಮಾತಾಡುತ್ತೆ. ಈಗ ನೀವು ಡೇ ಟೈಮಲ್ಲಿ ತುಂಬ ಕೆಲಸ ಇತ್ತು, ಮನೆಗೆ ಬಂದು ಮಲಗಿದ್ದೀರಾ, ಸಡನ್ನಾಗಿ ಬೇಗ ಮಲಗಿಬಿಟ್ಟಿದ್ದೀರಾ, ಸಡನ್ನಾಗಿ ಒಂದು 11 ಗಂಟೆ ಹಂಗೆ ಯಾರೋ ನಿಮ್ಮನ್ನು ತಟ್ಟಿ ಎಬ್ಬಿಸ್ದಂಗೆ ಎದ್ದು ಕೂತ್ಕೊಂಡ್ಬಿಡ್ತೀರಾ. ನೋಡಿದ್ರೆ ಇನ್ನೂ 11 ಗಂಟೆನೇ, ಯಾಕಪ್ಪ ಇಷ್ಟು ಬೇಗ ಎಚ್ಚರಿಕೆ ಆಯಿತು ಅಂದ್ಕೊಳ್ತೀರಾ ಅಲ್ವಾ? ಅದು ಯೂನಿವರ್ಸ್ ನಿಮ್ಮನ್ನು ಎಬ್ಸಿರೋದು. ಯಾಕೆ ಅಂದರೆ ನೀವು ಯಾವುದೋ ಟೆನ್ಷನ್ನಲ್ಲಿದ್ದೀರಾ, ಯಾವುದೋ ಬೇಜಾರಲ್ಲಿದ್ದೀರಾ, ಅದಕ್ಕೆ ಅದನ್ನು ಅಂದರೆ ನಿಮ್ಮ ಟೆನ್ಷನ್ನ ಕಡಿಮೆ ಮಾಡೋದಕ್ಕೆ ಯೂನಿವರ್ಸು ನಾನಿದ್ದೀನಿ, ನಿನ್ನ ನೋಡ್ಕೊಳ್ತೀನಿ, ನಿನ್ನ ಟೆನ್ಷನ್ ಎಲ್ಲ ಕಡಿಮೆ ಮಾಡ್ತೀನಿ ಅಂತ ಹೇಳೋದಕ್ಕೇ ಈ ರೀತಿ ನಾವು ಯಾವಾಗಾರು ಬೇಗ ಮಲ್ಕೊಂಡಾಗ ನಾವೇನೋ ಮಧ್ಯರಾತ್ರಿ ಆಯಿತು ಅಂತ ಅಂದ್ಕೊಂಡಿರ್ತೀವಿ, ಆದರೆ ನೋಡಿದ್ರೆ ಇನ್ನೂ 10 ಗಂಟೆ ಅಥವಾ 11 ಗಂಟೆ ಆಗಿರುತ್ತೆ. ಆ ಟೈಮಲ್ಲಿ ಎಚ್ಚರಿಕೆ ಆದರೆ ಇದು ಅರ್ಥ, ಯೂನಿವರ್ಸ್ ನಮಗೆ ನಾನಿದ್ದೀನಿ, ಹೆದರಬೇಡ, ಟೆನ್ಷನ್ ಆಗಬೇಡ ಅಂತ ಒಂದು ಭರವಸೆ ಕೊಡ್ತಾ ಇದೆ ಅಂತ ಅರ್ಥ. ಈ ರೀತಿ ಎಚ್ಚರಿಕೆ ಆದಮೇಲೆ ನಿಮಗೆ ಮತ್ತೆ ನಿದ್ದೆನೇ ಬರ್ತಾ ಇಲ್ಲ ಅಂದರೆ ಎದ್ದು ಕೂತ್ಕೊಂಡು ಮೆಡಿಟೇಷನ್ಸು, ಬ್ರೀತಿಂಗ್ಸ್ ಇದೆಲ್ಲ ಮಾಡಿ. ಇದೆಲ್ಲ ಮಾಡಿದಾಗ ನಿಮ್ಮ ದೇಹ, ಮನಸ್ಸು ಎಲ್ಲವೂ ಕೂಲ್ ಆಗುತ್ತೆ, ಮತ್ತು ನಿಮಗೆ ನಿದ್ದೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮಕ್ಕಳು, ಪುಟಾಣಿ ಮಕ್ಕಳು ಅಳ್ತಾ ಇದ್ರೆ ಅಮ್ಮ ಹೇಗೆ ಓಡ್ ಬಂದು ಆ ಮಗುನ ಎತ್ಕೊಂಡು ಸಮಾಧಾನ ಮಾಡುತ್ತೋ ಅದೇ ರೀತಿ ಇದು ಕೂಡ ನಾವು ಯಾವುದೋ ಕಷ್ಟದಲ್ಲಿದ್ದೀವಿ, ನಮ್ಮನ್ನು ಸಮಾಧಾನ ಮಾಡೋದಕ್ಕೆ ಅಂತ ಯೂನಿವರ್ಸು ಈ ರೀತಿ ಮಾಡ್ತಿದೆ. ನಾವು ಬೇಗ ಮಲಗಿದ್ದೀವಿ, ಆದರೆ ಒಂದು 1 ಅವರ್ಗೆ ಅಥವಾ 2 ಅವರ್ಸ್ಗೆ ಎಚ್ಚರಿಕೆ ಆಗಿಬಿಟ್ಟಿದೆ. ಯಾಕಪ್ಪ ಎಚ್ಚರಿಕೆ ಆಯಿತು ಅಂತ ಗೊತ್ತಿಲ್ಲ, ಮತ್ತೆ ನಿದ್ದೆ ಬರ್ತಿಲ್ಲ, ಅದಕ್ಕೆ ಇದೇ ಅರ್ಥ. ಸೊ ಈ ರೀತಿ ಆದಾಗ ಮತ್ತೆ ಮೆಡಿಟೇಷನ್ ಮಾಡಿಬಿಟ್ಟು ನನ್ನ ಜೊತೆ ಯೂನಿವರ್ಸ್ ಇದೆ, ನನ್ನನ್ನು ಯೂನಿವರ್ಸ್ ನೋಡ್ಕೊಳ್ಳುವಾಗ ನನಗೆ ಯಾವ ಭಯ ಅಂತ ಅಂದ್ಕೊಂಡು ಎಲ್ಲ ಭಾರನೂ ಯೂನಿವರ್ಸ್ ಮೇಲೆ ಹಾಕಿಬಿಟ್ಟು ಆರಾಮಾಗಿ ನಿದ್ದೆ ಮಾಡಿ. ನೆಕ್ಸ್ಟು 12 ಗಂಟೆಯಿಂದ 3 ಗಂಟೆ ಒಳಗೆ ನೀವೇನಾದರೂ ಆಗಾಗ ನಿಮಗೆ ಎಚ್ಚರಿಕೆ ಆಗ್ತಾ ಇದೆ ಅಂದರೆ ಯೂನಿವರ್ಸ್ ನಿಮ್ಮನ್ನು ಗುಣಪಡಿಸೋದಕ್ಕೆ ಟ್ರೈ ಮಾಡ್ತಾ ಇದೆ, ಹೀಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೆ ಅಂತ ಅರ್ಥ. ಅಂದರೆ ನೀವು ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಕಷ್ಟ ಬಂದಿದೆ, ಆ ಕಷ್ಟದಿಂದ ಮೆಂಟಲಿ ತುಂಬ ಕುಗ್ಗು ಹೋಗಿದ್ದೀರಾ. ಅಂದರೆ ಅದು ಒಂದು ರಿಲೇಷನ್ಶಿಪ್ಪಲ್ಲಾಗಿರಬಹುದು, ಅಥವಾ ನಿಮಗೆ ಬೇರೆ ಯಾವುದೋ ಒಂದು ರೀತಿ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಅಥವಾ ನಿಮ್ಮ ಕೆಲಸದಲ್ಲಿ ಪ್ರಾಬ್ಲಮ್, ಈ ರೀತಿ ಯಾವುದೋ ಒಂದು ಪ್ರಾಬ್ಲಮಿಂದ ನೀವು ಎಮೋಷನಲ್ ಆಗಿ ತುಂಬಾ ವೀಕ್ ಆಗಿಬಿಟ್ಟಿದ್ದೀರಾ. ದುಃಖ, ಭಯ, ಬೇಜಾರು ಈ ರೀತಿ ಎಲ್ಲ ನಿಮ್ಗೆ ಆಗ್ತಾ ಇದೆ ಅಂದರೆ ಆ ಟೈಮಲ್ಲಿ ನಿಮಗೆ 12 ಗಂಟೆಯಿಂದ 3 ಗಂಟೆ ಒಳಗೆ ಆಗಾಗ ಎಚ್ಚರಿಕೆ ಆಗೋದು ಈ ರೀತಿ ಆಗ್ತಾ ಇದೆ ಅಂದರೆ ಅದು ಯೂನಿವರ್ಸ್ ನಿಮ್ಮನ್ನು ನಾನಿದ್ದೀನಿ, ನಾನು ನಿನ್ನ ನೋಡ್ಕೊಳ್ತೀನಿ, ನಾನು ನಿನ್ನ ಗುಣ ಮಾಡ್ತಾ ಇದ್ದೀನಿ, ನಾನು ನಿನ್ನ ಹೀಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೆ ಅಂತ ಅರ್ಥ. ಸೊ ಇನ್ಮೇಲೆ ನೋಡ್ಕೊಳ್ಳಿ, ನಿಮಗೇನಾದರೂ ಆ 12 ಗಂಟೆಯಿಂದ 3 ಗಂಟೆ ಒಳಗೆ ಎಚ್ಚರಿಕೆ ಆಗ್ಬಿಡ್ತು ಅಂದರೆ ಅಯ್ಯಯ್ಯೋ ಇದೇನಪ್ಪ ಇದು ದೆವ್ವಗಳು ಓಡಾಡೋ ಟೈಮಲ್ಲಿ ಆಯ್ತಲ್ವಾ, ಈ ಟೈಮಲ್ಲಿ ಯಾಕೆ ನನಗೆ ಎಚ್ಚರಿಕೆ ಆಗ್ತಾ ಇದೆ ಅಂತೆಲ್ಲ ಅನ್ಕೋಬೇಡಿ. ಇದು ನಿಮಗೆ ಯೂನಿವರ್ಸು ಹೀಲ್ ಮಾಡ್ತಾ ಇದೆ ಅಂತ ಅರ್ಥ. ನಿಮ್ಮನ್ನು ಗುಣ ಮಾಡಿ ನಿಮಗೆ ಒಂದು ಹೊಸ ಬದುಕು ಕೊಡೋದಕ್ಕೆ ನಿಮ್ಮನ್ನು ತಯಾರಿ ಮಾಡ್ತಾ ಇದೆ ಆ ಟೈಮಲ್ಲಿ ಅಂತ ಅರ್ಥ. ಈಗ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆ ಒಳಗೆ ನಿಮಗೆ ಅಚಾನಕ್ಕಾಗಿ, ಅಂದರೆ ಯಾರೂ ಎಬ್ಬಿಸ್ತೇನೆ ಟಕ್ಕಂತ ನಿಮಗೆ ವಿತೌಟ್ ಇವನ್ ಅಲಾರಮ್ ನಿಮಗೆ ಟಕ್ಕಂತ ಎಚ್ಚರಿಕೆ ಆಗ್ತಾ ಇದೆ ಅಂದರೆ ಅದಕ್ಕೇನರ್ಥ ಅಂದರೆ ನೀವು ತುಂಬ ದಿನಗಳಿಂದ ಯಾವುದೋ ಒಂದು ಪ್ರಾಬ್ಲಮ್ಮಲ್ಲಿ ತುಂಬ ಒದ್ದಾಡ್ತಾ ಇದ್ದೀರಾ, ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಅದಕ್ಕೆ ಈಗ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ ಅಂತ ಯೂನಿವರ್ಸ್ ಹೇಳುವಂಥ ಒಂದು ಅರ್ಥ ಇದಕ್ಕೆ. ಈ 3ರಿಂದ 6 ಅಂದರೆ ಯಾವುದು ಹೇಳಿ? ಬ್ರಹ್ಮ ಮುಹೂರ್ತ. ಈ ಟೈಮಲ್ಲಿ ನಿಮಗೇನಾದರೂ ಕನಸುಗಳು ಬಂದರೆ ಆ ಕನಸುಗಳನ್ನು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡಿಕೊಂಡು ಆ ಕನಸಿಗೆ ನಿಮ್ಮ ನಿಜ ಜೀವನಕ್ಕೆ ಏನಾದರೂ ಒಂದು ಲಿಂಕ್ ಇದೆಯಾ ಅಂತ ನೋಡ್ಕೊಳ್ಳಿ. ಪ್ರತಿಯೊಂದು ಕನಸು ನಿಮಗೇನೋ ಹೇಳ್ತಾ ಇದೆ ಅಂತ ನಾನು ಹೇಳ್ತಿಲ್ಲ. ಯಾವುದೋ ಒಂದು ಕನಸು, ಅಷ್ಟು ಕನಸುಗಳಲ್ಲಿ ಯಾವುದೋ ಒಂದು ಕನಸು ನಿಮ್ಮ ಒಂದು ಪ್ರಶ್ನೆಗೆ ತುಂಬ ದಿನದಿಂದ ನೀವು ಒದ್ದಾಡ್ತಾ ಇರುವಂಥ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿರಬಹುದು. ಹಾಗಾಗಿ ಆಮೇಲೆ ಬೆಳಗ್ಗೆದ್ಮೇಲೆ ನಾವು ಮರ್ತೋಗ್ತೀವಲ್ಲ, ಹಾಗಾಗಿ ಆ ಕನಸನ್ನು ಸುಮ್ಮನೆ ಒಂಚೂರು ಎಲ್ಲಾದರೂ ನೋಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಕೂತಾಗ ಅದನ್ನು ನೋಡಿದಾಗ ಅದೇನಾದರೂ ನಮ್ಮ ರಿಯಲ್ ಲೈಫ್ಗೆ ನಾವು ಎಷ್ಟೋ ದಿನದಿಂದ ಒದ್ದಾಡ್ತಾ ಇರುವಂಥ ಪ್ರಾಬ್ಲಮ್ಗೆ ಅದು ರಿಲೇಟೆಡ್ ಆಗಿದ್ದರೆ ಅದು ಯೂನಿವರ್ಸ್ ನಮಗೆ ಹೇಳ್ತಾ ಇದೆ ಅಂತ ಅರ್ಥ. ನೀವೇನಾದರೂ ಲೈಫಲ್ಲಿ ಏನೋ ಸಾಧನೆ ಮಾಡಬೇಕು, ಆದರೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ, ಅಂದರೆ ಏನೋ ಸಾಧನೆ ಮಾಡಬೇಕು ಅನ್ನೋದು ಮಾತ್ರ ಬಲವಾದ ಇಚ್ಛೆ ಇದೆ ನಿಮ್ಮಲ್ಲಿ, ಆದರೆ ಏನು ಮಾಡಬೇಕು ಗೊತ್ತಿಲ್ಲ, ತುಂಬ ಒಂಥರ ಕನ್ಫ್ಯೂಸ್ಡ್ ಸ್ಟೇಟಲ್ಲಿದ್ದೀರಾ ಅಂಥ ಟೈಮಲ್ಲೆಲ್ಲ ಕೂಡ ನಿಮಗೆ ಈ ಬ್ರಹ್ಮ ಮುಹೂರ್ತದಲ್ಲೇ ನಿಮಗೆ ಅದು ಕನಸಿನ ಮೂಲಕ ಅಥವಾ ನಿಮಗೆ ಸಡನ್ನಾಗಿ ಎಚ್ಚರಿಕೆ ಆಗಿ ಆ ಮೂಲಕ, ಅಂದರೆ ನಿಮ್ಮ ಇನ್ನರ್ ವಾಯ್ಸ್ ಕೂಡ ನಿಮಗೆ ಹೇಳ್ಬೋದು ಇದನ್ನು ಮಾಡು ಅಂತ. ಸೊ ಆ ಮೂಲಕ ನಿಮಗೆ ಯೂನಿವರ್ಸ್ ಉತ್ತರ ಕೊಡ್ತಾ ಇದೆ. ಸೊ ಹೀಗೆಲ್ಲ ಸ್ನೇಹಿತರೆ, ಈ ಯೂನಿವರ್ಸು ರಾತ್ರಿ ಹೊತ್ತು ನಮ್ಮ ಜೊತೆ ಹೀಗೆಲ್ಲ ಮಾತಾಡುತ್ತೆ ಅಂತ ಗೊತ್ತಾಯ್ತಲ್ವ ಈಗ ನಿಮಗೆ? ಸೊ ಇನ್ನು ಮುಂದೆ ನಿಮಗೇನಾದರೂ ಮಧ್ಯರಾತ್ರಿಲಿ ಎಚ್ಚರಿಕೆ ಆಯಿತು ಅಂದರೆ ಸಡನ್ನಾಗಿ, ನಾನಿವಾಗ ಹೇಳಿದ್ದೆ ಅಲ್ವಾ ಯಾವ ಟೈಮಲ್ಲಿ ಯಾವ್ಯಾವ ಥರ ಎಚ್ಚರಿಕೆ ಆದರೆ ಅದಕ್ಕೇನು ಮೀನಿಂಗು ಅಂತ. ಸೊ ನಿಮಗೆ ಯೂನಿವರ್ಸ್ ಏನು ಹೇಳ್ತಾ ಇದೆ ಅಂತ ಈ ವಿಡಿಯೋನ ಕೇಳಿಸ್ಕೊಂಡ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ಸೊ ಯೂನಿವರ್ಸ್ ಖಂಡಿತ ನಮ್ಮ ಪ್ರಶ್ನೆಗಳಿಗೆ, ನಮ್ಮ ಕಷ್ಟಗಳಿಗೆ ಉತ್ತರ ಕೊಡುತ್ತೆ. ಅದು ಈ ಥರದ ರೀತಿಗಳಲ್ಲೆಲ್ಲ ಇರುತ್ತೆ. ಅದನ್ನು ನಾವು ತಿಳ್ಕೊಳ್ಳೋದ್ರಲ್ಲೇ ನಮ್ಮ ಜಾಣತನ ಇದೆ. ಸೊ ಇದನ್ನೆಲ್ಲ ತಿಳ್ಕೊಂಡು ನಿಮ್ಮ ಲೈಫಲ್ಲಿ ನೀವು ಎಲ್ಲ ಪ್ರಾಬ್ಲಮ್ಸಿಂದ ವಿಮುಕ್ತರಾಗಿ ಸುಖವಾಗಿ ಸಂತೋಷವಾಗಿ ಆನಂದವಾಗಿ ಇರಬೇಕು ಅಂತ ನಾನು ಯೂನಿವರ್ಸಲ್ಲಿ ತುಂಬು ಹೃದಯದಿಂದ ಕೇಳಿಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.